ನಮಸ್ಕಾರ ರೀ. ಇವತ್ತು ತೊಗರಿ ಕಾಳಿನ ಪಲ್ಯ ಮಾಡೋಣ. ಹಸಿ ತೊಗರಿಕಾಯಿ ಇವು ಕಾಳು ಸುಲ್ದಿಟ್ಕೊಂಡೆ ನೋಡ್ರಿ, ಪಲ್ಯ ಮಾಡೋಣ. ಇವನು ಉಪ್ಪು ಹಾಕಿ ಕುದಿಸಿನೂ ತಿಂತಾರೋ, ಒಳ್ಳೆ ಟೇಸ್ಟ್ ಇರ್ತೈತಿ. ಈಗ ಚಪಾತಿ ಜೋಡಿ ಪಲ್ಯ ಮಾಡ್ತೇನೆ ನಾನು. ಕಾಳು ಸುಲ್ದಿಟ್ಕೊಂಡೇನಿ, ಈರುಳ್ಳಿ ಟೊಮೆಟೊ ಹೆಚ್ಚಿಟ್ಕೊಂಡೇನಿ. ಇವನು ಸ್ವಚ್ಛ ತೊಳ್ಕೊಂಡು ಒಗ್ಗರಣೆ ಹಾಕೋಣ. ಒಂದು ಪಾತ್ರೆ ಇಟ್ಟು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು, ಸ್ವಲ್ಪ ಸಾಸಿವೆ ಹಾಕೋನು. ಸಾಸಿವೆ ಚಟಪಟ ಅಂದು ಒಂದೆರಡು ಕಾಳು ಜೀರಿಗೆ ಹಾಕೋನು. ಎರಡು ಈರುಳ್ಳಿ, ಸ್ವಲ್ಪ ಈರುಳ್ಳಿ ಎಣ್ಣೆ ಜಾಸ್ತಿ ಬೇಕು ಕಾಳು ಪಲ್ಯಕ್ಕೆ. ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಾಕೋಣ. ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬಾಡಿಸ್ಕೊಂಡ ನಂತರ ಒಂದು ಟೊಮೆಟೊ ಹಾಕೋಣಂತ. ಒಂದು ಟೊಮೆಟೊ ಹಣ್ಣು ತೊಳೆದು ಹೆಚ್ಚಿಟ್ಕೊಂಡಂಥದ್ದು ಹಾಕೋಣ. ಇದು ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಸ್ಮೂತಾಗಿ ಬೇಯಲಿ. ಇದಕ್ಕೆ ಇಂಪಾರ್ಟೆಂಟ್ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಬೇಕು, ಭಾಳ ಅಂದ್ರೆ ಭಾಳ ರುಚಿ ಬರ್ತೈತಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಇದು ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಎಣ್ಣೆಯೊಳಗೆ ಫ್ರೈ ಆಗಲಿ. ಆ ನಂತರ ನೋಡಿರಿ, ಈ ತೊಗರಿ ಕಾಳನ್ನ ಕುದಿಸಿಟ್ಕೊಂಡೇನಿ, ಎರಡು ಸೀಟಿ ಹೊಡೆಸಿ ಕುದಿಸಿಟ್ಕೊಂಡೇನಿ. ಒಗ್ಗರಣೆ ಒಳಗೆ ಹಾಕಿದ್ರೆ ಸರಿ ಲಘುನ ಕುದಿಯಂಗಿಲ್ಲ ಅಂತೇಳಿ ಕುಕ್ಕರ್ನಾಗ ಕುದಿಸಿಟ್ಕೊಂಡೇನಿ. ಒಂದು ಹಿಂಗೆ ನೋಡಿರಿ ಹತ್ತಿಕ್ಕಿದ್ರೆ ಮ್ಯಾಶ್ ಆಗ್ಬೇಕದು, ಹಂಗೆ ಕುದಿಸ್ಕೋಬೇಕು. ಈ ಕಾಳೆಲ್ಲ ತೆಗೆದು ಬರೀ ಕಾಳು ನೀರು ಸಪ್ರೇಟ್ ಮಾಡಿ ಕಾಳು ಈ ಒಗ್ಗರಣೆಗೆ ಹಾಕಿ ಕಲಿಸ್ಬಿಟ್ರೆ ನಮ್ಮ ತೊಗರಿ ಕಾಳು ಪಲ್ಯ ರೆಡಿ ಆಕೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಚಪಾತಿ ಒಳ್ಳೆಯ ಕಾಂಬಿನೇಷನ್. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಇದು ಒಂದೆರಡು ನಿಮಿಷ ಮೀಡಿಯಮ್ ಉರಿಯೊಳಗೆ ಕೈ ಆಡಿಸ್ತಾ ಮಿಕ್ಸ್ ಮಾಡಿಬಿಟ್ರೆ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಸ್ವಲ್ಪ ಮಸಾಲೆ ಪುಡಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ಒಂದೆರಡು ನಿಮಿಷ ಬೇಯಿಸ್ಬಿಟ್ರೆ ಸಾಕು. ಒಗ್ಗರಣೆ ಜೊತೆಗೆ ಮಿಕ್ಸ್ ಆಗ್ಬೇಕಷ್ಟೇ ಇದು. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ರೆಡಿ ಆಯ್ತು ನೋಡ್ರಿ ತೊಗರಿ ಕಾಳಿನ ಪಲ್ಯ, ಹಸಿ ಕಾಳು.
ನೋಡ್ರಿ, ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನಂತ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.